तुम्हाला नाटक
मस्तच मस्त नाटक भ्या वाटलं बाबा.
ಒಂದು ಪಿಕ್ಚರ್ ಅಲ್ಲಿ ತೋರಿಸ್ತಾ ಅದೇ ಟೈಪ್ ನೀವು ಆಕ್ಚುಲಿ ಇಲ್ಲಿ ಎಲ್ಲ ಕ್ರಿಯೇಟ್ ಮಾಡಿದಿರಿ. ಆ ಧೈರ್ಯ ಇರೋರು ಮಾತ್ರ ಒಳಗ್ ಬಂದ್ರ ಅದಕ್ಕ ನೋಡಾಕ ಸ್ವಲ್ಪ ಅನುಕೂಲ ಆಗ್ತದ. ಇಲ್ಲಾಂದ್ರ ಅದೇ ರೀತಿ ಅವ್ರು ಬಂದ್ರ ಅಂದ್ರ ಆಕ್ಚುಲಿ ಸತ್ಯ ಘಟನಾ ಟೈಪ್ ನೀವು ಎಲ್ಲಾನು ರೆಡಿ ಮಾಡಿದಿರಿ. ಇದು ಕ್ರಿಯೇಟ್ ಮಾಡ್ಲಿಕ್ಕೆ ಒಂದ್ ಇದ್ರಲ್ಲಿ ಬಹಳ ಕಷ್ಟಪಟ್ಟಿದ್ದೀರಿ ನೀವು. ಅವ್ರದ್ದು ಡ್ರೆಸ್ ಆಗ್ಲಿ ಅಥವಾ ಅವ್ರದ್ದು ಒಂದ್ ಇದಾಗ್ಲಿ, ಸ್ಟೆಪ್ ಬೈ ಸ್ಟೆಪ್ ಏನ್ ಇಟ್ಟಿದಿರಲ್ಲ, ಅದರಿಂದ ಎಲ್ಲರಿಗೂ ಆಕ್ಚುಲಿ ಅಷ್ಟ ಧೈರ್ಯ ಮನುಷ್ಯಗೂ ಸ್ವಲ್ಪ ಹೆದರಿಕೆ ಆಗುವಾಗ ನೀವು ಕ್ರಿಯೇಟ್ ಮಾಡಿದಿರಿ. ನಿಮ್ದು ಆಕ್ಟಿವಿಟಿ ನೋಡಿ.
भारी वाटलं भिण्यासारखं.
दीदी, नाटक कसं वाटलं?
एक नंबर, मस्तच आहे. एक
दादा, ನಾಟಕ ಹೆಂಗ ಅನಿಸ್ತು?
एक नंबर.
ಅದು ನಾಟಕ. दादा, ನಾಟಕ ಹೆಂಗ ಅನಿಸ್ತ್ರಿ?
ಭೂತ್ ಬಂಗ್ಲಾ ಏನ್ ಮಾಡ್ಯಾರನಿಲ್ಲ, ಏಕ್ದಮ್ ಖತರ್ನಾಕ್ ಅಂಡ್ ಫುಲ್ ಹಾರರ್ ಆಗೈತಿ. ಮಕ್ಕಳು ಎಲ್ಲ ಯಾರೆಲ್ಲ ಹೋಗ್ತಾರಲ್ಲ.
ಸರ್, ನಿಮ್ ನಾಟಕ ಹೆಂಗ ಅನಿಸ್ತ್ರಿ?
ಬೆಸ್ಟ್ ಮಾಡಿದ್ರಿ, ಕ್ರಿಯೇಟಿವ್ ಇದೆ.
ಶ್ರೀ ಸಿದ್ದೇಶ್ವರ ಚಂಡಿ ಬಳಗ ಅಂತ ಸ್ಟಾರ್ಟಪ್ ಮಾಡಿದ್ವಿ ರೀ. ಅವಾಗಿಂದ ಈಗ ನಾವು ದಸರಾ ಕಮ್ಮಿ ದಸರಾ ಹಬ್ಬದ ನಿಮಿತ್ತ ಎರಡು ವರ್ಷ ಭೂತ ಬಂಗ್ಲಾ ಸ್ಟಾರ್ಟ್ ಮಾಡೇವು. ಒಳಗಿಲ್ಲ ಅಂದ್ರೆ ನಮ್ಗೆ ರೆಡಿ ಮಾಡಕ್ಕೆ ಒಂದು ಎಂಟು ದಿನ ಆಗ್ತೈತ್ರಿ ಸ್ಟಾರ್ಟಿಂಗ. ಅದಾದ್ಮೇಲೆ ನವ್ರು ಜಾಗರಣೆ ಅಂತ ನಮ್ಮ ಊರ ಹಬ್ಬ ಸ್ಟಾರ್ಟ್ ಆಗೈತಿ. ಅದಕ್ಕಿಂತ ಮುಂಚೆ ಒಂದು ಎರಡು ದಿನ ಸ್ಟಾರ್ಟಪ್ ಮಾಡ್ತೇವೆ. ನಮ್ಮ ಪಲ್ಲಕ್ಕಿ ಮುಗಿದ ಕುಸ್ತಿ ಕುಸ್ತಿ ಆದ್ಮ್ಯಾಗ ಒಂದು ಎರಡು ದಿನ ನಾವು ನಡೆಸ್ತೇವೆ ರೀ. ಇನ್ನೂವರೆಗೆ ನಮ್ಗೆ ಇದೆಲ್ಲ ರೆಡಿ ಮಾಡೋಕ್ಕಾಗಲಿ, ನಮ್ಮ ಚಂಡಿ ಬಳಗ ತಂದು ಇಲ್ಲಿನವ್ರು ವಾದ್ಯ ಸ್ಟಾರ್ಟ್ ಮಾಡೋಕ್ಕಾಗಲಿ, ಎಲ್ಲ ನಮ್ಮ ಊರ ಹಿರಿಯರ ಇವರೆಲ್ಲರೂ ಸಪೋರ್ಟ್ದಿಂದ, ಹಾಗಾಗಿ ನಮ್ಗೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿಂದಕ್ಕೆ ನಾವು ಏನು ತಗ ಇಲ್ಲಿ ತಂದೇವ್ರಿ. ಮತ್ತು ಈಗ ಎರಡು ಸಾವಿರ ಮೂರದಿಂದ ನಾವು ಶ್ರೀ ಸಿದ್ದೇಶ್ವರ ಚಂಡಿ ಬಳಗ ಅಂತ ದೇವ್ರ ಹೆಸರಿಂದನೇ ಒಂದು ವಾದ್ಯ ಸ್ಟಾರ್ಟ್ ಮಾಡೇವ್ರಿ. ನಮ್ಮ ಸೈಡ್ ಕೇರಳ ವಾದ್ಯ ಇಲ್ಲ, ಆ ಟೈಪ್ದಿಂದ ಈ ಟೈಪ್ ತರಬೇಕಂತ ಈ ವರ್ಷನವ್ರು ತಂದು ಇದು ಮೂರನೇ ವರ್ಷ ರನ್ನಿಂಗ್ ಐತ್ರಿ ನಮ್ಗೆ.
ಮತ್ತು ನಮ್ಮ ಇಪ್ಪತ್ತ ಇಪ್ಪತ್ತೈದು ಹುಡುಗರು ಅದಾವ್ರಿ. ನಾವೆಲ್ಲ ಒಂದು ಏಕಜೂಟ ಒಂದು ತರಪಿ ಇದಾಗಿ ಮಾಡಿ ನಾವೊಂದು ಎಲ್ಲ ನಮ್ಮನೆ ಒಂದು ಎಲ್ಲ ಚಲೋ ಕಾರ್ಯ ಮಾಡೋದಂತಂದು ಒಂದು ಕಾರ್ಯ ಮಾಡ್ತಾ ಇದ್ದೀವಿ ರೀ. ಮತ್ತು ಹಿಂಗೆ ನಾವು ಭೂತ ಬಂಗಲ ಇದು ಎರಡನೇ ವರ್ಷ ರೀ, ಇದು ಕಂಟಿನ್ಯೂ ಸ್ಟಾರ್ಟ್ ಇಟ್ಟಿದ್ದೀವಿ ರೀ. ಮತ್ತು ಹಿಂಗೆ ನಾವು ಅಜ್ಜನ ಆಶೀರ್ವಾದ ಇದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ ರೀ.
पृथ्वी अंबर सात समंदर सारी दुनिया मेरे अंदर, तेरे इशारे झुकाते सितारे, मैं ही आत्मा मैं परमात्मा। पृथ्वी अंबर सात समंदर सारी दुनिया मेरे
ಶೋ कसं वाटला?
मस्त, खूप भयानक पण आहे तेवढंच.
हा, कसं वाटला?
मस्त आहे, भयानक आहे, छान आहे.
दीदी, कसं वाटला?
खतरनाक.
दीदी, शो कसा वाटला?
खूपच छान होता आणि सगळीजण या आणि खूप भयानक आहे, मला आवडला.
दीदी, शो कसा वाटला?
शो मस्त वाटला.
ಸರ್, ಶೋ ಹೆಂಗ ಅನಿಸ್ತ್ರಿ?
ಏ, ಸೂಪರ್ ಸೂಪರ್. ಹಿಂಗ ಎಲ್ಲಿ ಶೋ ನೋಡಿಲ್ಲ ಹೇಳ್ಬೇಕಾದ್ರೆ ನಾ.
ಶೋ कसं वाटला?
शो खतरनाक आहे, मस्त. ಚಲೋ ಚಲೋ
ಶೋ ಹೆಂಗ ಅನಿಸ್ತ್ರಿ?
ಚಲೋ ಅನಿಸ್ತಿರ್ಲ. ಚಲೋ ಅನಿಸ್ತಿರ್ಲ.
ಬಾಯ್ ಹೆಂಗಾಗಿತ್ತು?
ಚಲೋ.
ದೇವಗಳ ಹೆಂಗಿತ್ತು?
ಬೆಸ್ಟ್ ಇತ್ತು.